ಅಂತೇಳಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿಕೆ ಕೊಟ್ಟಿರೋದು ತುಂಬಾ ಅಕ್ಷಮ್ಯ ಅಪರಾಧ. ಇದನ್ನ ಇದನ್ನ ಅವರು ವಾಪಸ್ ಪಡಿಬೇಕು.
ಬಾ ಚೆನ್ನಡ ಈ ಕಡೆ. ಈ ಕಡೆ ಬಾ.
ಮತ್ತೆ ಮದ್ದೂರಿನ ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಕೆಲಸಗಳು ಆಗ್ಬೇಕು. ಅಮಾಯಕರನ್ನ ಜೈಲಿಗಟ್ಟೋದು ಏನು ಈ ಕೃತ್ಯವನ್ನು ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೀವಿ. ನಿರಪರಾಧಿಗಿರುವಂತಹ ಹಿಂದೂ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು. ಅಪರಾಧಿಯಾಗಿರುವಂತ ಏನ್ ಮುಸ್ಲಿಂ ಜಿಹಾದಿಗಳಿಗೆ ಶಿಕ್ಷೆ ಕೊಡಬೇಕು ಅಂತೇಳಿ ನಾವಿಲ್ಲಿ ಆಗ್ರಹ ಪಡಿಸ್ತಾ ಇದ್ದೇವೆ.
ಮುಂದಕ್ಕೆ ಬನ್ನಿ ಅಮ್ಮ, ಮುಂದಕ್ಕೆ ಬನ್ನಿ ಅಜ್ಜಿ, ಮುಂದಕ್ಕೆ ಬನ್ರಿ.
ಬೋಲೋ ಭಾರತ್ ಮಾತಾ ಕಿ. ದೇಶಕ್ಕಾಗಿ ಬಾಳದ ಬದುಕು.
ಸರ್ ನಮಸ್ತೆ. ನಾನು
ಅದಕ್ಕೆ
ಪೊಲೀಸ್ ವೆರಿಫಿಕೇಶನ್ಗೆ
ಪೊಲೀಸ್ ವೆರಿಫಿಕೇಶನ್ಗೆ ಸೈಬರ್ ಸೆಂಟರ್ ಹಾಕ್ಬೇಕದ್ನ ಇಬ್ರು ಕರ್ಕೊ ಬರ್ಬೇಕು.
ಸ್ಟೇಷನ್ ಬಂದೈತೆ.
ಮುಸ್ಲಿಮರಿಗೆ ಒಂದು ಕಾನೂನು ಮಾಡಲಿಕ್ಕೆ ಹೊರಟಿರುವಂತಹ ಈ ಸರ್ಕಾರಗಳು ಇವತ್ತು ಬಹುಸಂಖ್ಯಾತ ನಮ್ಮ ಹಿಂದೂಗಳಿಗೆ ಇವತ್ತು ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನೋಡಿ, ನಾವು ಹಬ್ಬ ಮಾಡೋಕ್ಕಿಲ್ಲ, ನಾವು ಹರಿದ್ರ ಹಬ್ಬ ಹರಿದ್ರ ಮಾಡುವಂಗಿಲ್ಲ. ಅದೇ ಆ ಸಮುದಾಯ ಎಲ್ಲ ಹಬ್ಬನೂ ಮಾಡ್ತಾರೆ, ಎಲ್ರಿಗೂ ಡಿ ಜೆ ಹಾಕ್ತಾರೆ. ಈ ಸರ್ಕಾರ ಅವರಿಗೆ ಕೊಟ್ಟಂತ ಪ್ರೋತ್ಸಾಹವನ್ನ ನಮ್ಮ ಬಹುಸಂಖ್ಯಾತ ಹಿಂದೂಗಳಿಗೆ ಕೊಡ್ತಾ ಇಲ್ಲ. ನೋಡಿ, ಎಷ್ಟು ವಿಪರ್ಯಾಸ ಈ ದೇಶದ ಕಾನೂನು. ಕಾನೂನಿದೆ, ಕಾನೂನನ್ನು ನಡೆಸಿರುವಂತ ಈ ಮುಟ್ಟಾಳ ಸರ್ಕಾರದಲ್ಲಿರುವಂತ ಮುಟ್ಟಾಳರು ಈ ಒಂದು ಅವ್ಯವಸ್ಥೆ ತಂದಿಕ್ಕಿದ್ದಾರೆ. ಈ ಸಂಬಂಧಪಟ್ಟಂತ ಈ ಸರ್ಕಾರದಲ್ಲಿ ಇರುವಂತ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಸಂಬಂಧಪಟ್ಟಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ವಿಚಾರದಲ್ಲಿ ಸೂಕ್ತವನ್ನು ಕ್ರಮ ತೆಗೆದುಕೊಳ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ಬಹಳ ತೀಕ್ಷ್ಣವಾಗಿ ಮಾಡಲಿಕ್ಕೆ ನಾವು ಸಜ್ಜರಾಗಬೇಕಾಗುತ್ತೆ ಮಿತ್ರರೇ. ಆದ್ದರಿಂದ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏನು ತಾವೆಲ್ಲ ಏನು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದೀರೋ, ಮುಂದೆ ಸಹ ಈ ಒಂದು ಸಮಾಜಕ್ಕೆ, ನಮ್ಮ ಹಿಂದೂ ವರ್ಗಕ್ಕೆ ತೊಂದರೆ ಆಗುತ್ತೆ. ಆದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕು. ಯಾವುದಕ್ಕೂ ನಾವು ಯಾರಿಗೂ ನಾವು ಹೆದರ್ಬೇಕಾಗಿಲ್ಲ. ಯಾಕೆಂದ್ರೆ ಈ ದೇಶದ ಕಾನೂನು ಇರುವುದೇ ನಮಗಾಗಿ. ಈ ನಮ್ಮ ಹಿಂದೂ ಪರ ಇರತಕ್ಕಂಥ ಕಾನೂನುಗಳನ್ನ ಕೆಲವೇ ಒಂದು ವರ್ಗಕ್ಕೆ ಕೊಟ್ಟಿರುವಂತ ಈ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾದ್ರಿಂದ ಈ ಒಂದು ಬಂದನ್ನ ಯಶಸ್ವಿಯಾಗಿ.
ನಮ್ಮ ಹಿಂದೂ ಹಬ್ಬಗಳನ್ನೇ ಮಾಡಕ್ ಬಿಟ್ಕೊಡ್ತಾ ಇಲ್ಲ. ಅವ್ರ ಕಲ್ಲೊಡಿಯಕ್ಕೆ ಅವರು ಅವಕಾಶ ಕೊಡ್ತಾರೆ. ಮಸೀದಿಯಿಂದ ಕಲ್ಲು ಬಂತು ಅಂದ್ರೆ ಇವ್ರದ್ದು ಇದು ತನಿಖಾ ದಳಗಳಿವೆ. ಈ ಮ ಹಿಂಗೆ ಕುಂಡಿಸ್ಬೇಕು, ಡಿ ಜೆ ಮಾಡಬಾರ್ದು, ಕಾನೂನುಗಳೆಲ್ಲ ಮಾಡಾದ್ಮೇಲೆ ಅವ್ರಿಗೆ ರಕ್ಷಣೆ ಕೊಡೋಕ್ಕಾಗ್ಲಿಲ್ಲ ಅಂದಮೇಲೆ ಏನಕ್ಕಿರ್ಬೇಕು? ರಕ್ಷಣೆ ಕೊಡೋಕೆ ಪೊಲೀಸ್ನವ್ರು ರೆಡಿ ಇರ್ತಾರೆ. ಈ ಸರ್ಕಾರದವ್ರು ಆದೇಶ ಮಾಡಬೇಕು. ಇವರೇ ಕುಮ್ಮಕ್ ಕೊಟ್ಟಂಗೆ ಆಗ್ತಲ್ಲ. ಇಷ್ಟೆಲ್ಲ ಅನ್ಯಾಯ ನಡೀತಾ ಇದ್ರು ಹೇಳ್ತಾರೆ ಎರಡು ಕಲ್ಲು ಬಿದ್ದಿರ್ಬೋದು, ಏನೋ ಸಣ್ಣ ಘಟನೆ ನಡೆದಿದೆ. ಗೃಹ ಮಂತ್ರಿಗಳು ಮಾತಾಡೋ ರೀತಿನ ಇದು? ಗೃಹ ಮಂತ್ರಿ ರೀತಿನ? ನಮ್ಮ ಹಳ್ಳಿಲಿ ಒಬ್ಬ ವ್ಯಕ್ತಿ ಮಾತಾಡ್ತಾನೆ, ನಮ್ಮ ಹಳ್ಳಿಲಿ ಒಬ್ಬ ವ್ಯಕ್ತಿ ಏನು ಹ್ಯಾಂಗ್ ಹೊಡೆದು ಬಿಟ್ಟಲ್ಲ ಅಂತ ಕೇಳ್ತಾನೆ. ಇವರು ಗೃಹ ಮಂತ್ರಿ ಮಾತಾಡ್ತಾರೆ, ಎರಡು ಕಲ್ಲು ಹೊಡೆದು ಬಿಟ್ಟವ್ರೆ, ಅವೆಲ್ಲ ಕಾಮನ್ ಬಿಡಿ. ಇವ್ರು ಹೇಳ್ತಾರೆ ಉದಯ್ ಸಾಹೇಬ್ರು ನಾವು ಹೊರಗಡೆ ಇದ್ದೀನಿ. ಯಾರೋ ಒಬ್ಬ ಕಾರ್ಯಕರ್ತ ಮಾತಾಡೋದ್ನ ಕುಮಾರಸ್ವಾಮಿಗೆ ಬೈಯೋ ಕ್ರೆಡಿಟ್ಸ್ ಅದ ಇವ್ರಿಗೆ. ಕುಮಾರಸ್ವಾಮಿ ಏನಾರು ಅವ್ರ ಬಗ್ಗೆ ಮಾತಾಡಿದಾರಾ ಉದಯ್ ಬಗ್ಗೆ? ಆಯ್ತು, ಓಕೆ, ಅದನ್ನೆಲ್ಲ ನಾವು ಮಾತಾಡೋ ಕ್ರೆಡಿಟ್ಸ್ ಇಲ್ಲ. ಆದ್ರೆ ನಮ್ಮ ಹಿಂದೂಗಳಿಗೆ ಹಬ್ಬ ಮಾಡೋಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ನಾವು ಹಿಂದೂಗಳು ರಾಜ್ಯದಲ್ಲಿ ಈ ದೇಶದಲ್ಲಿದ್ದು ಏನ್ ಪ್ರಯೋಜನ? ನಾವೇನಾರ ತಾಲಿಬಾನ್ಗೆ ಹೋಗಿದಾವ, ಇಲ್ಲ ಹೊರದೇಶಕ್ಕೆ ಹೋಗಿದ್ದೇವ? ನಮ್ಮ ಹಿಂದೂ ದೇಶ ಅಂದ್ರೆ ಇದು. ನಾವು ಅವ್ರ ಮನೆ, ಅವ್ರು ಬಂದ ಮನೆಗೆ ಬಾಡಿಗೆಗಿರೋದು. ನಾವು ಅವ್ರ ದೇಶಕ್ಕೆ ಹೋಗಿಲ್ಲ, ನಾವು ಅವ್ರಿಗೆ ತೊಂದರೆ ಕೊಡ್ತಾ ಇಲ್ಲ. ನಮ್ಮ ದೇಶದಲ್ಲಿ ಅವ್ರು ಬಂದು ಅನ್ನ ಉಣ್ಸೋ ಕಾಲ ಕಳೀತಾ ಇದಾರೆ. ಪಕ್ಕದೂರ್ಗೆ ಹೋಗ್ಬಿಟ್ಟು ನಾವು ಮಾತಾಡಕ್ಕಾಗಲ್ಲ ಅಂದ್ಮೇಲೆ, ನಮ್ಮೂರಲ್ಲಿ ನಮ್ಗಿಲ್ಲ ಅಂದ್ಮೇಲೆ ಪಕ್ಕದೂರ್ಗೆ ಹೆಂಗ್ ಹೋಗಕ್ ಸಾಧ್ಯ? ಪಾಕಿಸ್ತಾನದಲ್ಲಿ ಹೋದ್ರೆ ಮಾತಾಡಕ್ ಬಿಡ್ತಾರ? ಇದು ಇನ್ನೊಂದು ಬೇರೆ ದೇಶಗಳಿಗೆ ಹೋದಾಗ, ಮುಸ್ಲಿಮ್ಸರ ದೇಶಕ್ಕೆ ಹೋದಾಗ ನಮ್ಮನ್ನ ಮಾತಾಡಕ್ ಬಿಡ್ತಾರ? ನಮ್ ದೇಶದಲ್ಲೇ ನಮ್ಗೆ ಅವಕಾಶ ಇಲ್ಲ ಅಂದ್ರೆ ಇನ್ಯಾವ ದೇಶದಲ್ಲಿ ಇದ್ದದು? ಹಿಂದೂ ಬಾಂಧವರೇ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇದು ನಾವೇನು ಕಿತ್ತೋರಿ ಅರ್ಧ ಗಂಟೆಗೆ ಅವಾಜ್ ಹಾಕ್ಬಿಟ್ಟೋಗಿ ಈ ದೇಶದಲ್ಲಿ ಏನು ಮಾಡೋಕ್ಕಾಗಲ್ಲ. ಇನ್ನೂ ಹೋರಾಟಗಳು ಬಂದೇ ಬರ್ತವೆ, ಇನ್ನು ಮುಂದೆ ನಡೀತಾ ಇರ್ತವೆ. ಆಗ ಯಾರೂ ಪ್ರಚೋದನೆಗೊಳಗಾಗದೇನೆ ಈ ದೇಶಕ್ಕೋಸ್ಕರ, ಈ ಕನ್ನಡ ಮಾತೆಗೋಸ್ಕರ, ಈ ನಮ್ಮ ಶ್ರೀರಾಮನಿಗೋಸ್ಕರ, ಶ್ರೀರಾಮ ಎಷ್ಟೆಲ್ಲ ಕಷ್ಟಪಟ್ಟು ಮೈಸೂರಿಂದ ಅಯೋಧ್ಯೆಗೆ ಹೋದ್ನೋ, ನಾವು ಹಂಗೆ ಪ್ರಾಮಾಣಿಕವಾಗಿ ಪ್ರಾಮಾಣಿಕ ಹೋರಾಟ ಕೊಟ್ಟಾಗ ಮಾತ್ರ ನಮಗ್ ಸಿಕ್ಕೋದು. ಶ್ರೀರಾಮ ಮೈಸೂರಿಂದ ಅಯೋಧ್ಯೆಗೆ ಯಾಕೆ ಹೋದ? ಅಯೋಧ್ಯೆಯಲ್ಲಿ ಇದ್ದ ಅದಕ್ಕೆ ಹೋದ. ನಾವು ಹಿಂದೂಗಳು, ಈ ದೇಶದವರು, ನಾವು ಇನ್ನೊಂದು ದೇಶಕ್ಕೆ ಹೋಗಿಲ್ಲ, ನಮ್ಮ ದೇಶದಲ್ಲಿ ಇದೀವಿ. ಒಂದು ಏನಾದ್ರೂ ಆಚರಣೆ ಮಾಡ್ಬೇಕಾದ್ರೆ ನಾವು ನಮ್ಮ ದೇಶಕ್ಕೋಸ್ಕರ ದಣಿತಾ ಇದೀವಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಹಿಂದೂಗಳೇ, ಬಾಂಧವರೇ, ಮತ್ತೆ ಎಲ್ಲಾ ಪಕ್ಷದ ಎಲ್ಲಾ ಪಕ್ಷದ ಮುಖಂಡರೇ, ಈ ನಮ್ಮ ದೇಶಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇರೋ ಹಿಂದೂಗಳಿಗೆ ನ್ಯಾಯ ಸಿಗುವವರೆಗೆ ಪ್ರಾಮಾಣಿಕ ಹೋರಾಟ ಮಾಡಿ. ಇದೆರಡು ಮಾತಾಡೋದು.